ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಹುಕ್ಕೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಸುಲ್ತಾನ್ಪುರ್ ಗ್ರಾಮದಲ್ಲಿ ಈಗಾಗಲೇ ಒಂದು ಮಗು ಮಾರಾಟ ಪ್ರಕರಣವನ್ನು ನಮ್ಮ ಹುಕ್ಕೇರಿ ಪೊಲೀಸರು ಭೇದಿಸಿದ್ರು. ಅದೇ ರೀತಿಯಾಗಿ ಅದೇ ಸುಲ್ತಾನ್ಪುರದಲ್ಲಿ ಮತ್ತೊಂದು ನಮಗೆ ಮಾಹಿತಿ ಬಂದಿತ್ತು, ಮತ್ತೊಂದು ಮಗುವನ್ನು ಇದೇ ರೀತಿಯಾಗಿ ಮಾರಾಟ ಆಗಿರುವ ಸಾಧ್ಯತೆ ಇದೆ ಅಂಥೇಳಿ. ಆ ವಿಚಾರವಾಗಿ ಯಾವ ಮಗು ಮಾರಾಟ ಆಗಿದೆಯೋ ಅವರ ಸ್ವಂತ ತಾಯಿಯನ್ನು ನಮ್ಮ ಪೊಲೀಸರು ಸಂಪರ್ಕಿಸಿ ಅವ್ರ ಕಡೆಯಿಂದ ಒಂದು ಕಂಪ್ಲೇಂಟನ್ನು ತೆಗೆದುಕೊಂಡು ತನಿಖೆಯನ್ನು ಕೈಗೊಂಡರು. ಈ ಒಂದು ಘಟನೆಯಲ್ಲೂ ಕೂಡ ಈ ಮುಂಚೆ ಆದ ರೀತಿಯಲ್ಲಿಯೇ ಸ್ವಂತ ತಾಯಿ ಎರಡನೇ ಮದುವೆ ಆಗಿದ್ಲು, ಇವಳ ಗಂಡ ಕೂಡ ಎರಡನೇ ಮದುವೆ. 5 ವರ್ಷದ ಗಂಡು ಮಗು ಇತ್ತು. ಆ ಮಗುವಿನ ಲಾಲನೆ ಪೋಷಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಬ್ಬಳು ಮಹಿಳೆ ಇವರಿಗೆ ಹೇಳ್ತಾಳೆ. ಅವಳ ಹೆಸರು ಇನ್ಸಿಡೆಂಟಲಿ ಸಂಗೀತ ಅಂತ ಹೇಳಿ. ಯಾಕಂದರೆ ನಮಗೆ ಹಿಂದೆ ನಮ್ಮ ಪ್ರಕರಣದಲ್ಲಿ ಇಬ್ಬರು ಸಂಗೀತಗಳು ಸಿಕ್ಕಿದ್ರು, ಈ ಪ್ರಕರಣದಲ್ಲೂ ಕೂಡ ಇಬ್ಬರು ಸಂಗೀತಗಳಿದ್ದಾರೆ. ಬಟ್ ಇವರಿಗೂ ಅವ್ರಿಗೂ ಸಂಬಂಧ ನಮಗೆ ಕಂಡು ಬಂದಿಲ್ಲ, ಮತ್ತು ಇವರಿಬ್ಬರು ಕೂಡ ಬೇರೆಯವರು ಅಂತ. ಸಂಗೀತ ಅಂತ ಗಡಿಂಗ್ಲಜಲ್ಲಿ ಇರ್ತಕ್ಕಂಥ ಮಹಿಳೆಗೆ ಕೊಡ್ತಾರೆ. ಯಾಕಂದರೆ ಸ್ವಂತ ತಾಯಿ ಏನಿದ್ದಾಳೆ, ಈ ಮಗುವಿನ ತಾಯಿ, ಅವಳ ಊರು ಕೂಡ ಗಡಹಿಂಗ್ಲಜ್ ಪಕ್ಕ ಇರುತ್ತೆ. ಸೊ ಅಲ್ಲಿಯೇ ಪರಿಚಯ ಆಗಿ ಅಲ್ಲಿ ಇವಳು ಮಗುವನ್ನ ನೋಡ್ಕೊಳ್ಳಿಕ್ಕೆ ಕೊಟ್ಟಿರ್ತಾಳೆ. ಈ ಸಂಗೀತ ಅನ್ನುವಂಥ ಮಹಿಳೆ ಮುಂದೆ ರತ್ನಗಿರಿ ಜಿಲ್ಲೆಯ ಚಿಪಳೂನ್ ತಾಲೂಕಿನ ನಿವಳಿ ಗ್ರಾಮದಲ್ಲಿ ಇರ್ತಕ್ಕಂಥ ಇಬ್ಬರು ಗಂಡ ಹೆಂಡತಿಯರಿಗೆ ಈ ಮಗುವನ್ನು ಹ್ಯಾಂಡ್ ಓವರ್ ಮಾಡ್ತಾರೆ. ಅವರು ಮೋಹನ್ ಬಾನಾಜಿ ತಾವಡೆ ಅಂತ ಹೇಳಿ ಮತ್ತು ಸಂಗೀತಾ ಮೋಹನ್ ತಾವಡೆ ಅಂತ ಹೇಳಿ ಇವರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಅವರು ಇಂಟರ್ನ್ ಪಕ್ಕದಲ್ಲಿ ಅದೇ ಚಿಪಳೂನ್ ತಾಲೂಕಿನ ವರವಡೆ ಗ್ರಾಮದಲ್ಲಿ ಇಬ್ಬರು 50-55 ವರ್ಷದ ದಂಪತಿಗಳಿರ್ತಾರೆ. ಅವರಿಗೆ ಮಕ್ಕಳಾಗಿರೋದಿಲ್ಲ. ಆ ಸಂದರ್ಭದಲ್ಲಿ ಇದು ಅವರಿಗೆ ಗೊತ್ತಾಗಿ ಇವರು ಆ ಮಗುವನ್ನು 3.5 ಲಕ್ಷಕ್ಕೆ ಆ ಮಕ್ಕಳಿಲ್ಲದ ದಂಪತಿಗಳಿಗೆ ಮಾರಾಟ ಮಾಡ್ತಾರೆ.
ಆ ಮಕ್ಕಳ ದಂಪತಿಗಳು ಅನಕ್ಷರಸ್ಥರು ಮತ್ತು ಅವರಿಗೆ ಈ ಲೋಕಜ್ಞಾನದ ಅರಿವಿರೋದಿಲ್ಲ ಮತ್ತು ಕಾನೂನಿನ ಅರಿವಿರೋದಿಲ್ಲ. ಹಾಗಾಗಿ ಅವರು 3.5 ಲಕ್ಷ ಅಷ್ಟು ಒಂದು ಲೋಕಜ್ಞಾನ ಏನಿರುತ್ತೆ ಅಂದರೆ ಇದ್ರದ್ದು ಏನಾದರೂ ಒಂದು ಬರೆಸ್ಕೋಬೇಕು ಅಂತ ಹೇಳಿ. ಸೊ ಇವರು ಒಂದು ಫೇಕ್ ಬಾಂಡ್ ಪೇಪರ್ ಕ್ರಿಯೇಟ್ ಮಾಡಿ ಅವರಿಗೆ ಕಾನೂನು ಪ್ರಕಾರವಾಗಿ ದತ್ತು ಕೊಡೋ ರೀತಿಯಲ್ಲಿ ನಂಬಿಸಿ ಅವ್ರ ಕಡೆಯಿಂದ 3.5 ಲಕ್ಷ ತೆಗೆದುಕೊಂಡು ಮಗುವನ್ನು ಅವರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಇನ್ಫ್ಯಾಕ್ಟ್ ನಮ್ಮ ಪೊಲೀಸರು ಅವ್ರ ಹತ್ರ ಹೋಗಿ ಆ ಮಗುವನ್ನು ವಶಪಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದಾಗ ಅವ್ರು ತುಂಬ ರೆಸಿಸ್ಟ್ ಕೂಡ ಮಾಡ್ತಾರೆ. ಯಾಕಂದರೆ ಅದನ್ನು ತಾವು ಸ್ವಂತ ಮಗುವಿನ ರೀತಿ ಅವ್ರನ್ನ ಅದನ್ನು ನೋಡ್ಕೋತಾ ಇದ್ರು. ಆದರೆ ಅವರಿಗೆ ಈ ರೀತಿ ಆಗಿದೆ ಅಂತಂದಾಗ ಅವರು ಈ ಫೇಕ್ ಬಾಂಡ್ ಪೇಪರ್ನ ಕೂಡ ನಮಗೆ ಪ್ರೊಡ್ಯೂಸ್ ಮಾಡ್ತಾರೆ. ನಾವು ಅವರಿಗೆ ತಿಳಿಸಿ ಹೇಳ್ತೀವಿ, ನೋಡಿ ಈ ರೀತಿ ಅಲ್ಲ ಯಾವುದೇ ಒಂದು ಮಗುವನ್ನು ದತ್ತು ತೆಗೆದುಕೊಳ್ಳೋದು, ಅದಕ್ಕೆ ಕಾನೂನಿನ ಒಂದು ಪ್ರಕ್ರಿಯೆ ಇದೆ, ಅದಕ್ಕೆ ರಿಜಿಸ್ಟರ್ ಮಾಡಿಸ್ಕೊಂಡು ನ್ಯಾಯಾಲಯಗಳ ಮುಖಾಂತರ ಮಾಡಿಸ್ಕೋಬೇಕು ಅಂತ ಹೇಳಿದ್ಮೇಲೆ ಅವರಿಗೆ ತಮ್ಮ ತಪ್ಪಿನ ಅರಿವಾಗುತ್ತೆ ಅಥವಾ ಅವರ ಮುಗ್ಧತೆ ಅರಿವಾಗುತ್ತೆ ನಮಗೆ. ಹೀಗೆ ಒಂದು ಒಟ್ಟಿನಲ್ಲಿ ನಮ್ಮ ಹುಕ್ಕೇರಿ ಪೊಲೀಸರು ಮತ್ತೊಂದು ಮಗು ಮಾರಾಟ ಪ್ರಕರಣವನ್ನು ಹುಕ್ಕೇರಿಯಿಂದ ಶುರುವಾಗಿರೋದನ್ನು ರತ್ನಾಗಿರಿಯಲ್ಲಿ ಮಗುವನ್ನು ದೊರಕಿಸಿ ಮಗುವನ್ನು ಮುಂದಿನ ಕಾನೂನು ಪ್ರಕ್ರಿಯೆಗೆ ನಮ್ಮ ಜಿಲ್ಲಾ ಮಕ್ಕಳ ಸಂರಕ್ಷಣಾ ಘಟಕಕ್ಕೆ ಒಪ್ಪಿಸಿದ್ದಾರೆ.
ಯಾವ ಮೊದಲನೇ ಮಗು ಕಾಣೆ ಆಗಿತ್ತಲ್ಲ, ಆ ಮಗು ಆ ಹೆಣ್ಮಗಳು ಸಂಗೀತ ಅವರ ಪಕ್ಕದ ಮನೆ ಹೆಣ್ಮಗಳು ಬಂದ್ಬಿಟ್ಟು ಸೊ ಏನ್ ಹೇಳ್ತಾ ಇದ್ರೆ, ಹೆಣ್ಮಗಳು ಹೆಸರು ಅರ್ಚನಾ ಅಂತ. ಸೊ ನನ್ನ ಮಗುನು ಕಾಣೆ ಆಗಿದೆ, ಒಂದ್ ವರ್ಷ ಆಯ್ತು ಕಾಣೆ ಆಗಿದೆ, ನನ್ನ ಮಗುನು ತಗೊಂಡೋಗಿ ಮಾರಾಟ ಮಾಡಿದ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ಲು. ಸ್ಪಷ್ಟವಾಗಿ ಹೇಳಿದಾಗ ನಾವು ಅದನ್ನ ಪೊಲೀಸ್ನವ್ರ ಮುಂದೆ ಕೂಡ ಪ್ರಸ್ತಾಪ ಮಾಡಿದ್ವಿ. ಆದ್ರೆ ಈಗ ಒಂದು ತದನಂತರ 13ನೇ ತಾರೀಕಿಗೆ ಮತ್ತೆ ನಾವು ಅಡಿಷನಲ್ SP ಅವ್ರಿಗೆ ಭೇಟಿ ಮಾಡಿ, ಶ್ರುತಿ ಮೇಡಮ್ ಅವ್ರಿಗೆ ಭೇಟಿ ಮಾಡಿ ಮತ್ತೆ ನಾವು ಇದ್ರ ಮತ್ತೆ ಸ್ವಲ್ಪ ಹೇಳಿದ್ವಿ, ಮೇಡಮ್ ಇನ್ನ ಒಂದ್ ಮಗು ಕಾಣೆ ಆಗಿದೆ, ಕಾರ್ತಿಕ್ ಅನ್ನೋ ಮಗು, ದಯವಿಟ್ಟು ಈ ಮಗು ರೆಸ್ಕ್ಯೂ ಮಾಡ್ಲಿಕ್ಕೆ ಕೂಡಲೇ ಇದು ಮಾಡ್ಬೇಕಂತ ಮತ್ತೆ SP ಅವರ ಸಾಹೇಬರ ಗಮನಕ್ಕೆ ಕೂಡ ತಂದ್ವಿ. ಸೊ ಆ ನಂತರ 20ನೇ ತಾರೀಕಿಗೆ ಜನವರಿ ಈ ಒಂದು ಪ್ರಕರಣವನ್ನ ದೂರು ದಾಖಲೆ ಮಾಡಿಕೊಂಡು ಸೊ ಆ ಮಗುನ್ ಕೂಡ ಪತ್ತೆ ಮಾಡಿದ್ದಾರೆ. ಇದರಲ್ಲಿ ನಾವು ಏನ್ ನೋಡ್ಬೇಕು ಅಂತಂದ್ರೆ ಒಂದು ದೊಡ್ಡ ಗ್ಯಾಂಗ್ ಇದೆ. ಅಂದ್ರೆ ಈ ತರ ಮಕ್ಕಳನ್ನ ಮಾರಾಟ ಮಾಡ್ಲಿಕ್ಕೆ ಎಷ್ಟೋ ಒಂದ್ ಜನ ಕೆಲಸ ಮಾಡ್ತಾ ಇದ್ದಾರೆ, ಏಜೆಂಟ್ಸ್ ಇದ್ದಾರೆ. ಕರ್ನಾಟಕ ಮತ್ತೆ ಮಹಾರಾಷ್ಟ್ರದಲ್ಲಿ ಬಹಳ ದೊಡ್ಡ ಗ್ಯಾಂಗ್ ಇದೆ. ಸೊ ನಂದು ಒಂದು ವಿನಂತಿ ಏನಂತಂದ್ರೆ, ಯಾವುದೇ ಒಂದು ಪ್ರಕರಣ ನಮ್ ಗಮನಕ್ಕೆ ಬಂದಾಗ ಯಾವುದೇ ವ್ಯವಸ್ಥೆ ಇರ್ಲಿ, ಮಕ್ಕಳನ್ನ ರಕ್ಷಣೆ ಮಾಡೋಂಥ ವ್ಯವಸ್ಥೆ ಇರ್ಲಿ, ವ್ಯವಸ್ಥೆ ನಾವು ಇದ್ರ ಬಗ್ಗೆ ಹೆಚ್ಚು ಗಮನ ಕೊಡ್ಬೇಕಾಗ್ತದೆ. ಸೊ ನಮ್ಮಂತ ಸ್ವಯಂ ಸೇವಾ ಸಂಸ್ಥೆಗಳು ನಾವು ದೂರ್ ಕೊಡ್ಲಿಕ್ಕೆ ಮಾತ್ರ ಸಾಧ್ಯ ಆಗತ್ತೆ. ಆದ್ರೆ ಮುಂದಿನ ಹಂತದ ಕೆಲಸ ಏನು ಪೊಲೀಸ್ನವ್ರು ಮಾಡ್ಬೇಕು. ಸೊ ಈಗಾಗ್ಲೇ ಬೆಳಗಾಂ ಜಿಲ್ಲೆನಲ್ಲಿ ಇದನ್ನ ಮಾಡಿದ್ದಾರೆ.
ಈಗ ಮಕ್ಕಳನ್ನ ಮಾರಾಟ ಮಾಡುವ ಉದ್ದೇಶದಿಂದ ಈ ಎರಡನೇ ಮದುವೆ ಆಗಿ ಗಂಡ ಎಲ್ಲವ್ರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಈ ಗ್ಯಾಂಗ್.
ಈಗ ಏನಾಗಿದೆ, ನಾನು ಹಳೆ ಮೊದಲನೇ ಮಗು ಕೇಸಲ್ಲಿ ಏನಾಗಿದೆ, ಲಕ್ಷ್ಮಿ ಅಂತ ಏನೊಬ್ಳು ಏಜೆಂಟ್ ಇದ್ದಾಳಲ್ಲ, ಅವ್ರದ್ದು ಈಗಾಗ್ಲೇ ಒಂದು ದೊಡ್ಡ ಜಾಲ ಇದೆ. ಅವ್ರ ಕೆಲಸ ಏನಂತಂದ್ರೆ ಎರಡನೇ ಮದುವೆ ಮಾಡಿಸೋದು. ಅದು ಈಗಾಗಲೇ ಅವ್ರ ಬಗ್ಗೆ ತುಮಕೂರು ಮತ್ತೆ ಶಿವಮೊಗ್ಗದಲ್ಲಿ ದೂರುಗಳಿದೆ. ನಮ್ಗೆ ಆ ವಿಡಿಯೋ ಎಲ್ಲ ಸಿಕ್ಕಿದೆ. ಆ ದೂರ ಏನಂತಂದ್ರೆ ಅಲ್ಲೂ ಮದುವೆ ಮಾಡುವಾಗ ಚೀಟಿಂಗ್ ಮಾಡಿ 5 ಲಕ್ಷ 10 ಲಕ್ಷ ದುಡ್ಡು ಇಸ್ಕೊಂಡು ಚೀಟಿಂಗ್ ಮಾಡಿದ್ರೆ, ಬಟ್ ಅಲ್ಲಿ ಎಲ್ಲೂ ಮಕ್ಕಳು ಮಾರಾಟ ಆಗಿರೋದು ಮಾಹಿತಿ ಬಂದಿಲ್ಲ, ಅಥವಾ ಗೊತ್ತಿರ್ಬೋದು ಪೊಲೀಸರು ಕೂಡ, ನಮ್ಗೆ ಗೊತ್ತಿಲ್ಲ. ಅದೇ ಈ ಪ್ರಕರಣದಲ್ಲಿ ಮಾತ್ರ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.